ಹೆಚ್ಚು ನನ್ನ ಬಾಲ್ಯವನ್ನೆಲ್ಲ ಬಸವನಗುಡಿ ಬೆಂಗಳೂರಲ್ಲಿ ಕಳೆದೆ. ನಮ್ಮ ತಾಯಿ ತಂದೆಗೆಲ್ಲ ಸಂಗೀತ ಇಷ್ಟ ಅಷ್ಟೇ. ಅಂದರೆ ಆಗಿನ ಕಾಲದಲ್ಲಿ ಯಾರು ನಮ್ಮ ವಯಸ್ಸು, ಯಾರ ಮನೇಲಿ ಹೆಣ್ಮಕ್ಳಿದ್ರೋ ಅವ್ರಿಗೆಲ್ಲರಿಗೂ ಸಂಗೀತನೋ ಅಥವಾ ವೀಣೆನೋ ಅಥವಾ ವಯಲಿನ್. ಆಗಿನ ಕಾಲದಲ್ಲಿ ಅಷ್ಟೊಂದು ವಯಲಿನ್ ಹೇಳ್ಕೊಡ್ತಿಲ್ಲ, ಹೆಚ್ಚಾಗಿ ವೀಣೆ ಅಥವಾ ಫ್ಲೂಟು ಕ್ಲಾಸಿಗೆ ಕಳಿಸೋರು. ಹಾಗೆ ನಮ್ಮ ತಾಯಿಯವರು ಗಮಕ ಹಾಡೋರು, ಅವರಿಗೆ ಇಷ್ಟ ಆಯಿತು. ನಮ್ಮ ಮನೇಲಿ ಎಲ್ರಿಗೂ ಸಂಗೀತ ಇಷ್ಟ ಆಯಿತು. ನಮ್ಮ ಅಂದರೆ ನಮ್ಮ ಅಮ್ಮನ ಮನೆ, ಅಮ್ಮ ಮಾತ್ರ ಅಲ್ಲ, ನನ್ನ ಚಿಕ್ಕಪ್ಪಂದರು, ನನ್ನ ಮಾವಂದರು, ಅವ್ರಿಗೆಲ್ಲರಿಗೂ ಸಂಗೀತದ, ಕರ್ನಾಟಕ ಸಂಗೀತದ ಬಗ್ಗೆ ತುಂಬ ಗೌರವ, ತುಂಬ ಇಷ್ಟ. ನಮ್ಮ ಮಾವ ತುಂಬ ಚೆನ್ನಾಗಿ ಹಾಡೋರು, ಆದರೆ ಅವರು ಇಂಡಸ್ಟ್ರಿ ಇಂಡಸ್ಟ್ರಿಯಲಿಸ್ಟ್ ಆಗಿದ್ದರು. ಸೊ ಅವರು ಅದನ್ನು ಯಾರು ವೃತ್ತಿಯಾಗಿ ಯಾರೂ ಇಟ್ಕೊಂಡಿರಲಿಲ್ಲ. ಎಲ್ರಿಗೂ ಸಂಗೀತ ಇಷ್ಟ, ಒಳ್ಳೆ ಸಂಗೀತ ಕೇಳೋರು. ಆಗಿನ ಕಾಲದಲ್ಲಿ ಇಷ್ಟೊಂದು ಡಿಸ್ಟ್ರಾಕ್ಷನ್ಸು ಇರ್ತಾ ಇರಲಿಲ್ಲ ಅಲ್ವಾ. ಹೆಚ್ಚು ಜನ ಎಲ್ಲರೂ ಕರ್ನಾಟಕ ಶಾಸ್ತ್ರೀಯ ಸಂಗೀತಕ್ಕೆ ಅಂದರೆ ರಾಮೋತ್ಸವ ಆಗೋದು, ಗಣೇಶೋತ್ಸವ ಆಗೋದು. ನಾವು ಬಸವನಗುಡಿಲೇ ಇದ್ದಿದ್ದರಿಂದ ಅಲ್ಲಿ ಸುತ್ತಮುತ್ತದಲ್ಲಿ ಬೇಕಾದಷ್ಟು ಸಂಗೀತ ಕೇಳುವಂಥ ಅವಕಾಶಗಳು, ಗಾಯನ ಸಮಾಜಕ್ಕೆ ಹತ್ತಿರ ಇದ್ವಿ. ಸೊ ಹೀಗೆ ಸಂಗೀತ ಕೇಳೋ ಅಂಥ ಅವಕಾಶಗಳು ಬೇಕಾದಷ್ಟಿತ್ತು. ಇನ್ನೊಂದೇನು ಅಂದರೆ ಪ ಅಕ್ಕಪಕ್ಕದಲ್ಲೇ ಪಾಠ ಹೇಳ್ಕೊಡೋರು ಬೇಕಾದಷ್ಟು ಜನನೂ ಇರೋರು. ಸೊ ಇದೆಲ್ಲ ಒಂದು ಆಗಿನ ಕಾಲದ ಪರಿಸರ ಹಾಗಿತ್ತು. ನಾನು ನನ್ನ ಐದನೇ ವಯಸ್ಸಿನಲ್ಲೇ ವೋಕಲ್ ಶುರು ಮಾಡಿದೆ. ಮೂರು ವರ್ಷ ಆದಮೇಲೆ ವೀಣೆಗೆ ಶಿಫ್ಟ್ ಮಾಡಿದೆ. ನಾನು ರಂಗನಾಯಕಮ್ಮ ನೀಲ, ಇವಾಗ ಶ್ರೀರಾಮ ಲಲಿತ ಕಲಾಮಂದಿರ ಏನಿದೆ ಅಲ್ಲಿ ಅವರು ನಮ್ಮ ಎನ್ ಆರ್ ಕಾಲೋನಿನಲ್ಲೇ ಇದ್ದರು. ಅವ್ರ ಹತ್ರ ಪಾಠಕ್ಕೆ ಶುರು ಮಾಡಿದೆ. ನಾನು ಜೂನಿಯರ್ ಆದಮೇಲೆ ನಮ್ಮ ಪಕ್ಕದ ರೋಡಲ್ಲೇ ವೀಣಾ ರಾಜಾರಾಯರಿದ್ದರು. ಸೊ ಅವ್ರ ಹತ್ರ ನಾನು ಹನ್ನೆರಡು ಹತ್ತು ಹನ್ನೆರಡು ವರ್ಷಗಳ ದೀರ್ಘಕಾಲ ನನ್ನ ಸಂಗೀತಾಭ್ಯಾಸನ ಮುಂದುವರಿಸಿದೆ. ಆಮೇಲೆ ನಾನು ಚಿಟ್ಟಿಬಾಬು ಅವ್ರ ಹತ್ರ ಹೋದೆ. ನಮ್ಮ ತಂದೆಯವರ ಹೆಸರು ಸತ್ಯನಾರಾಯಣ ರಾವ್ ಅಂತ, ನಮ್ಮ ತಾಯಿ ಸರಸ್ವತಿ. ಏನಂದರೆ ನಾನು ನಮ್ಮ ಮನೆಯಲ್ಲಿ ಯಾರು ನಾನು ಸಂಗೀತ ಪ್ರೊಫೆಷ್ನಲ್ ಆಗಿ ತೊಗೊಳ್ತೀನಿ ಅಂತ ಕನ್ಸು ಮನಸ್ಸಲ್ಲೂ ನಾನು ಅಂದ್ಕೊಂಡಿರಲಿಲ್ಲ. ನಮ್ಮ ಮನೇಲೂ ಯಾರೂ ಅದಕ್ಕೆ ಪ್ರಿಪೇರ್ ಆಗಲಿಲ್ಲ. ನಾನು ಸಂಗೀತ ಕಲಿತಾ ಇದ್ದೆ, ಪ್ರಾಬಬಲಿ ಅದು ಲೀಲಾಜಾಲವಾಗಿ ಕಲ್ತ್ಕೊಂಡಿದ್ದೀನಿ. ಇವಾಗ if I look back and see, ನಾನು ನನ್ನ ಸ್ಟೂಡೆಂಟ್ಸ್ಗೆಲ್ಲ ಹೆಂಗೆ ಪಾಠ ಮಾಡ್ತೀನಿ, ಹೆಂಗೆ ನಾವು ಇವಾಗ ಚೆನ್ನಾಗಿ ನುಡ್ಸೋರಿದ್ರೆ ಅವ್ರನ್ನ ಚಿಕ್ಕ ವಯಸ್ಸಿಂದನೇ ಎನ್ಕರೇಜ್ ಮಾಡ್ಕೊಂಡು ಬರ್ತೀವಿ. ಅದನ್ನೆಲ್ಲ ಆ ಥರ ಎಲ್ಲ ಏನೂ ಇರಲಿಲ್ಲ ನನಗೆ. ಸುಮ್ಮನೆ ಎಲ್ಲರೂ ನನ್ನ ಕಸಿನ್ಸು ಎಲ್ಲ ಕಲಿತಿದ್ರು, ನನ್ನ ಅಕ್ಕಪಕ್ಕದವರು ಎಲ್ಲ ಕಲಿತಿದ್ರು, ಕ ನೀನು ಹೋಗು ಅಂತ ಹೋಗ್ತಾ ಇದ್ದಿದ್ದು. ಹಾಗೆ ಕಲಿಯೋಕ್ಕೆ ಶುರು ಮಾಡಿದೆ. ಆದರೆ ಬೈ the time ನಾನು ನನ್ನ ಎಮ್ ಎ ಮುಗಿಸೋದಕ್ಕೆ ನಾನು ವಿದ್ವತ್ತು ಮಾಡಿದೆ, ನಾನು ರ್ಯಾಂಕ್ ಬಂದೆ ವಿದ್ವತ್ತಲ್ಲಿ. ಆವಾಗ ಅನ್ನಿಸ್ತು, ಓ ನಾನು ಇನ್ನೂ ಒಂದು ಸ್ವಲ್ಪ ಕಲ್ತ್ಕೊಳ್ಬೇಕು ಅಂದರೆ ಆವಾಗ ಫೋಕಸ್ ಬರೋಕ್ಕೆ ಶುರು ಆಯಿತು. ಅಂದರೆ ನಾನು ಯಾವ ಕಾಂಪಿಟೇಷನ್ಗೆ ಹೋದರೂ ನಂಗೆ ಫಸ್ಟ್ ಪ್ರೈಸ್ ಬರೋದು ಎಲ್ಲ. Probably I took it for granted, ಇದೆಲ್ಲ ಬರ್ತಾಯಿದೆ, it's okay, it was nothing big. Like ಇವಾಗ ನಾನು ಇವತ್ತಾನೇ ಬೆಳಗ್ಗೆ ಒಂದು ಸ್ಕೂಲ್ ಫಂಕ್ಷನ್ಗೆ ಚೀಫ್ ಗೆಸ್ಟಾಗಿ ಹೋಗಿದ್ದೆ. ಅಲ್ಲಿ ನೋಡಿದ್ರೆ ನಾವೊಂದು ಚಿಕ್ಕ ಮಗುನ ನಾವು ಅಲ್ಲೇ ನೋಡ್ತೀವಿ, ಹತ್ತು ಜನ ಡಾನ್ಸ್ ಮಾಡ್ತಿದ್ರೆ ಯಾರು ಚೆನ್ನಾಗಿ ಮಾಡ್ತಾಯಿದ್ದಾರೆ ಅಂತ ಅವ್ರನ್ನ ಅಲ್ಲಿಂದನೇ ಕರ್ಕೊಂಬಂದು ಅವ್ರಿಗೆ ಟ್ರೈನಿಂಗ್ ಶುರು ಮಾಡ್ತೀವಿ. ಆ ಥರ ಎಲ್ಲ ಏನು ನಾನೇನು ಮಾಡಲಿಲ್ಲ. ಈಗ ಈಗಿನ ಪರಿಸ್ಥಿತಿನಲ್ಲಿ ಅದೆಲ್ಲ ತುಂಬ ಕಾಮನ್. ಒಂಚೂರು ಸ್ವಲ್ಪ ಟ್ಯಾಲೆಂಟ್ ಇದೆ ಅಂದರೆ ಅದನ್ನೇ ಒಂದು ದೊಡ್ಡದು ಮಾಡಿ ಬೆಳೆಸಿ ಎನ್ಕರೇಜ್ ಮಾಡ್ತಾರೆ, which is a very nice thing. ಹಾಗೆ ಶುರು ಮಾಡಿದೆ. ಮತ್ತು ನಾನು ಚಿಟ್ಟಿಬಾಬು ಅವ್ರ ಹತ್ರ ಹೋಗೋದಕ್ಕೆ ಪರ್ಫಾರ್ಮೆನ್ಸ್ ಮಾಡ್ತಾಯಿದ್ದೆ. ಆಗಲೇ ನಾನು ಸಣ್ಣ ಪುಟ್ಟ ಪರ್ಫಾರ್ಮೆನ್ಸ್ ಶುರು ಮಾಡಿದ್ದೆ.
ಆಮೇಲೆ ನಾನು ಒಂದು ಸತಿ ಸಂಗೀತವನ್ನೇ ನಾನು ನನ್ನ ಪ್ರೊಫೆಷನಾಗಿ ತೊಗೊಳ್ಬೇಕು ಅಂತ ಏನು ಇತ್ಯರ್ಥ ಮಾಡಿದ ಮೇಲೆ ನಾನು ತುಂಬ ಸೀರಿಯಸ್ ಆಗಿ ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಿದೆ. ನಾನು I have spent my best part of my life with my veena, I can say that. ಅದು ಏನಂದರೆ, ಈ ನಾವು ಎಷ್ಟೇ ಚಿಕ್ಕೋರಾದ್ರೂ ವೀಣೆ ಸೈಜೆಲ್ಲ ಇದೇ ಇರೋದು. ಇಲ್ಲಿಂದ ಇಲ್ಲಿಗೆ ಯಾವ ವೀಣೆಗೂ ಸೈಜು ಇಲ್ಲಿ ದೊಡ್ಡದಾಗಿರ್ಬೋದು ಅಥವಾ ಇದು ದೊಡ್ಡದಾಗಿರ್ಬೋದು, ಅಂದರೆ ಈ ಬ್ರಿಡ್ಜಿಂದ ಈ ಬ್ರಿಡ್ಜ್ವರೆಗೂ ಏನಿದೆ ಅದು ಇಷ್ಟೇ ಸೈಜೇ ಇರಬೇಕು ವೀಣೆ ನುಡ್ಸೋವಾಗ. ಸೊ ಆದ್ದರಿಂದ ಕಲಿಯೋವಾಗ ಏನಂದರೆ ಶಿಸ್ತಿರಬೇಕು. ಈಗ ಇದೆಲ್ಲ ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರೋ ವಿಷಯ. ಆವಾಗ ನಮ್ಮ ಅಮ್ಮ ತುಂಬ ಸ್ಟ್ರಿಕ್ಟ್, ನಾನು ಏನು ಕಲ್ತರೂ ಸರಿ ಕಲಿಬೇಕು ಅಂತ ಅವರು. ನಾನು ಇವಾಗ ಶನಿವಾರದ ದಿನ ಎಲ್ಲ ಮಕ್ಕಳು ಬೀದಿನಲ್ಲಿ ಆಟ ಆಡೋರು. ಆವಾಗ ನನ್ನ ಫ್ರೆಂಡ್ಸು ಸಿಕ್ಕಾಪಟ್ಟೆ ಫ್ರೆಂಡ್ಸು ಎಲ್ಲರೂ ಆಟ ಆಡೋರು. ನನಗೂ ಅಲ್ಲಿ ಹೋಗಬೇಕು ಅಂತ ಆಸೆ. ಆದರೆ ನಮ್ಮ ಅಮ್ಮನ ಕಂಡೀಷನು, ನೀನು ನಿಂಗೆ ಏನೇನು ಕಲ್ತಿದ್ಯಾ ಅದೆಲ್ಲ ಪ್ರಾಕ್ಟೀಸ್ ಮಾಡಿದ್ರೆ ನಿನ್ನ ಕಳಿಸ್ತೀನಿ ಅಂತ. ತುಂಬ ಸ್ಟ್ರಿಕ್ಟ್ ಅವರು. I used to hate it, I accept it. ಆವಾಗ ಬೇಜಾರಾಗೋ, ಏನಪ್ಪ ಇವರು ಎಲ್ಲರೂ ಆಟ ಆಡ್ತೀರ, ನಾನು ಸೊ ನಾ ಬೇಗ ಎದ್ದುಬಿಟ್ಟು ಬೇಗ ಬೇಗ ಎಲ್ಲ ನುಡಿಸ್ಬಿಟ್ಟು ಎಲ್ಲ ಅದು ಹೆಂಗಾರ ನುಡಿಸ್ಕೊಳ್ಳಿ, ನುಡಿಸ್ಬೇಕು ಅನ್ನೋದು ನನ್ನ ಇದು ಶಿಸ್ತು. ನಾ ನುಡಿಸ್ಬಿಟ್ಟು ನಾ ಆಟಕ್ಕೆ ಹೋಗ್ತಾಯಿದ್ದೆ. ಹಾಗೆ ನಾನು ವೀಣಾ ರಾಜಾರಾಯರ ಹತ್ರ ಪಾಠ ಮಾಡುವಾಗ ಅವರು ತುಂಬ strict. So maybe these two things helped me a lot, because ಅವರು ನಾ ಹಿಂಗೇನಾರ ಪುಸ್ತಕ ಇಟ್ಕೊಂಡು ನುಡಿಸಿದ್ರೆ, ಪುಸ್ತಕ ಮುಚ್ಚಿ ನುಡ್ಸು ಅಂದರೆ ಪ್ರಾಕ್ಟೀಸ್ ಮಾಡಿದ್ರೆ ಮನೆಗೆ ಹೋಗು ಅಂತ ಕಳಿಸೋರು. ಮನೆಗೆ ಬಂದರೆ ನಮ್ಮಮ್ಮ ನೀ ಹೊಸ ಪಾಠ ಕಲೀಲಿಲ್ವ, ನೀ ಪ್ರಾಕ್ಟೀಸ್ ಮಾಡಿಲ್ಲ, ನೀನು ಮೇಲೆ ಹೋಗ್ಕೊಡು. ಸೊ ಈ ಇಬ್ಬರ ಶಿಸ್ತಿನಲ್ಲಿ ನಾನು ಒಂದು ಶಿಸ್ತಿನ ಶಿ ಸಿಪಾಯಿ ಆಗೋಕ್ಕಾಯ್ತು ಅಂತ ಅನಿಸುತ್ತೆ. I B ಏನಂದರೆ ಇದೆಲ್ಲ ಮಾಡೋಕ್ಕೆ ಏನು ಗೊತ್ತಾ, ಒಂದು ನಮ್ಮದೇ ಆದ ಒಂದು ಇನ್ ಒಳಗಿಂದ ಬರಬೇಕು, ನನಗೆ ಆಸೆ ಇರಬೇಕು, ನಾನು ಕಲಿಬೇಕು, ನಾನು ಚೆನ್ನಾಗಿ ನುಡಿಸ್ಬೇಕು. ಕಚೇರಿ ಮಾಡೋದು ಒಂದು ವಿಷಯ, ಹೆಸರು ಮಾಡ್ಕೊಳ್ಳೋದು ಒಂದು ವಿಷಯ, ಅದೆಲ್ಲ ಬರುತ್ತೆ ಆಟೋಮ್ಯಾಟಿಕ್ಕಾಗಿ. ಅಂದರೆ ನನ್ನ ವಿದ್ಯೆ ಸರಿ ಕಲಿಬೇಕು ಅಂತ ಅದು ಒಳಗಿಂದ ಬರಬೇಕು. ಅದು ಎಲ್ರಿಗೂ ಹೇಳ್ಕೊಡೋಕ್ಕಲ್ಲ. ನನ್ನ ಮಕ್ಕಳು ಅವ್ರ ಪಾಡಿಗೆ ಅವರೇ ಚೆನ್ನಾಗಿ ಎಲ್ಲ ಮಾಡ್ಕೊಳ್ತಿದ್ರು. ಸೊ ನಾನೇನು ಅಷ್ಟೊಂದು ಸ್ಟ್ರಿಕ್ಟಾಗಿರ್ಬೇಕಾಗಿರಲಿಲ್ಲ. ಆವಾಗೆಲ್ಲ ಸುಲಭ ಅಲ್ವಾ, ಸ್ಟೂಡೆಂಟ್ ಆಗಿರೋವಾಗ ಇನ್ನೇನು ಕೆಲಸ ಇಲ್ಲ. ನಾನಂತೂ ಯಾವತ್ತೂ ಮನೆಯಲ್ಲಿ ಕೆಲಸ ಮಾಡಿದ್ದಿಲ್ಲ. ನಮ್ಮ ಮನೇಲಿ ಯಾರೂ ನನ್ನ ಹತ್ರ ಏನು ಒಂದು ಸ್ಪೂನ್ ಕೂಡ ಎತ್ತಿಸ್ತಾ ಇರಲಿಲ್ಲ. ಈವನ್ ನಾವು I don't do it. <laughs> So ನಾನು ಯಾವತ್ತೂ ಹಾಗೆಲ್ಲ ಕೆಲಸ, ಬೇರೆ ಕೆಲಸಗಳೇನೂ ಇರಲಿಲ್ಲ ನನಗೆ. ಅದರಿಂದ ನಾನು ಸಂಗೀತಾಭ್ಯಾಸ ಮಾಡೋದು, ಓದೋದು ಏನು ನನಗೇನು ಕಷ್ಟ ಅಂತ ಅನ್ನಿಸ್ಲಿಲ್ಲ. ಯಾವಾಗಲೂ ನಾನು ನಾನು ಇವಾಗ ಹೇಳ್ತೀನಿ, ಯಾರಾದರೂ ಕಲಿತ್ರೆ ಏನಾದರೂ ಒಂದು ಕಲಿಬೇಕು. ಯಾಕೆಂದರೆ ನಮ್ಮ ಪ್ರೊಫೆಷನ್ ಒಂದೇ ಇದ್ದರೆ maybe when you reach certain age ಏನಾಗುತ್ತೆ, ಅದನ್ನು ಓಕೆ ನಾನು ನಲ್ವತ್ತು ವರ್ಷ ಏನೋ ಮಾಡಿದ್ದೀನಿ, ಇವಾಗ ನಾನು ಇದು ಮಾಡಲ್ಲ ಅಂದರೆ ಏನು, what next? ಏನಾದರೂ ಒಂದು ಸಂಗೀತನೋ ಅಥವಾ ಡಾನ್ಸೋ ಅಥವಾ ಥಿಯೇಟರೋ ಅಥವಾ ಪೇಂಟಿಂಗು ಏನೋ ಒಂದು ಕಲ್ತ್ಕೊಂಡಿದ್ರೆ ಅದ್ರ ಕಡೆ ಗಮನ ಹರಿಸ್ಬೋದು. ಒಂದು ಫುಲ್ಫಿಲ್ಮೆಂಟ್ ಇರುತ್ತೆ ಜೀವನದಲ್ಲಿ, ಅದೆಲ್ಲ ನಿಂತೋಗುತ್ತೆ. ಅದೆಲ್ಲ ಏನು ಮಾಡ್ಕೊಳ್ದೆ ಇಲ್ಲ ಸ್ಪೋರ್ಟ್ಸಲ್ಲಿರಬೇಕು, ಒಂದು ಏನೋ ಒಂದು ಆಟ ಆಡಬೇಕು, ಆವಾಗ ಅದನ್ನು ಪರ್ಸ್ಯೂ ಮಾಡ್ಬೋದು, ಅದರಲ್ಲಿ ಇಂಟ್ರೆಸ್ಟ್ ಇರುತ್ತೆ, ನೋಡಬಹುದು. ಏನೂ ಇಂಟ್ರೆಸ್ಟ್ ಇಲ್ಲದೆ ಬರೀ ನಾವು ಓದ್ತೀನಿ, ಕೆಲಸ ಮಾಡ್ತೀನಿ ಮಾಡ್ತೀನಿ ಅಂದರೆ ಜೀವನ ನೀರಸ ಜೀವನ ಆಗುತ್ತೆ ಅಂತ ನಂಗೆ ಅನಿಸುತ್ತೆ. ಹ್ಞೂ.